ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನೇನಂತಂದರೆ, ಸ್ವಯಂ ಉದ್ಯೋಗ ಕೈಗೊಂಡು ಸ್ವಾವಲಂಬಿ ಜೀವನ ನಡೆಸುವ ಮಹತ್ವಾಕಾಂಕ್ಷಿ ಉಳ್ಳ ನಿರುದ್ಯೋಗಿಗಳಿಗೆ ರಾಜ್ಯ ಸರ್ಕಾರ ಹಲವು ಸೌಲಭ್ಯಗಳನ್ನು ಒದಗಿಸುತ್ತದೆ. ಅಂತಂದರೆ ನೀವು ಆ, ಏನಂತಂದರೆ ಸ್ವಯಂ ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ರಪ್ಪ ಅಂತಂದರೆ ಸರ್ಕಾರದ ಕಡೆಯಿಂದ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೂ ಲೋನ್ ನಿಮಗೆ ಸಿಗುತ್ತೆ. ಸೊ ಇದು ಏನಂತಂದರೆ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಮೂಲಕ ಈ ಒಂದು ಯೋಜನೆ ನಿಮಗೆ ಸಿಗುತ್ತೆ. ಸೊ ನೀವು ಏನೇನು ಅಂದರೆ ಯಾವ ಥರ ಈ ಒಂದು ಆ, ಯೋಜನೆಯನ್ನು ಪಡ್ಕೊಳ್ಳೋದಂದರೆ, ಯಾವ ಥರ ಅರ್ಜಿಯನ್ನು ಹಾಕೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಏನೆಲ್ಲ ಷರತ್ತುಗಳಿದೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಅದೇ ರೀತಿ ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಮೊದಲಿಗೆ ಏನಂತಂದರೆ, ನೀವು ಆ, ಸ್ವಯಂ ಉದ್ಯೋಗ ಮಾಡಬೇಕು ಅಂದ್ಕೊಂಡಿದ್ರಿ ಅಂತಂದರೆ ಮಾತ್ರ ಈ ಲೋನ್ ನಿಮಗೆ ಸಿಗುತ್ತೆ. ಸೊ ಅಪ್ ಟು ಎರಡು ಲಕ್ಷದವರೆಗೂ ನಿಮಗೆ ಸಾಲ ಸಿಗುತ್ತೆ. ಸೊ ಸಬ್ಸಿಡಿ ಕೂಡ ಇರುತ್ತೆ. ಸೊ ಸಾಲದ ಮಿತಿ ಎಷ್ಟಿರುತ್ತೆ ಅಂತಂದರೆ ಐವತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಇರುತ್ತೆ. ಸೊ ಸಬ್ಸಿಡಿ ಆಲ್ಮೋಸ್ಟ್ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಅಂದರೆ ಹದಿನೈದು ಪರ್ಸೆಂಟ್ವರೆಗೂ ಸಬ್ಸಿಡಿ ಇರುತ್ತೆ. ನೆಕ್ಸ್ಟು ಬಡ್ಡಿ ದರ ಏನಿರುತ್ತೆ ಅಂತಂದರೆ, ಇಂಟ್ರೆಸ್ಟ್ ರೇಟ್ ಏನಿರುತ್ತೆ, ಶೇಕಡ ನಾಲ್ಕರಷ್ಟು ನಿಮಗೆ ಇರುತ್ತೆ. ಸೊ ನೆಕ್ಸ್ಟು ಮರುಪಾವತಿ ನೀವು ಯಾವಾಗ ಮಾಡಬೇಕಪ್ಪ ಅಂದರೆ ಮೂರು ವರ್ಷಗಳವರೆಗೂ ನೀವು ಮರುಪಾವತಿಯನ್ನು ಮಾಡ್ಬೋದು. ಸೊ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತಂದರೆ, ವಯೋಮಿತಿ ಏನಿದೆ ಹದಿನೆಂಟರಿಂದ ಐವತ್ತೈದು ವರ್ಷಗಳವರೆಗೆ ಇರ್ತದೆ. ನೆಕ್ಸ್ಟ್ ಇನ್ಕಮ್ ಒಂದು ಲಿಮಿಟ್ ಏನಿದೆ ಅಂತಂದರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ತೊಂಬತ್ತೆಂಟು ಸಾವಿರ ಇದೆ. ನೆಕ್ಸ್ಟ್ ನಗರ ಪ್ರದೇಶಗಳಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇರುತ್ತೆ. ನೆಕ್ಸ್ಟು ಪ್ರವರ್ಗ. ಸೊ ಯಾರ್ಯಾರು ಆ, ಒಂದು ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿ ಆಗಿರಬೇಕು. ಅದೇ ರೀತಿ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಎರಡು ಎ, ಮೂರು ಎ ಮತ್ತು ಮೂರು ಬಿ ಅಲ್ಲಿ ಇರಬೇಕು. ಸೊ ಯಾರು ಅರ್ಜಿ ಹಾಕೋಕ್ಕಾಗಲ್ಲ ಅಂತಂದರೆ, ಇದಕ್ಕಿಂತ ಮೊದಲು ಯಾರೆಲ್ಲ ಈ ಒಂದು ಯೋಜನೆ ಸೌಲಭ್ಯನ ಪಡೆದಿರ್ತೀರ ಅವರು ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲ್ಲ. ಸೊ ಅರ್ಜಿಯನ್ನು ನೀವು ಯಾವ ಥರ ಸಲ್ಲಿಸಬೇಕಪ್ಪ ಅಂತಂದರೆ ಸೇವಾ ಸಿಂಧು ಪೋರ್ಟಲ್ ಮುಖ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಏನೇನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥ ಬ್ಯಾಂಕ್ ಒಂದು ಅಕೌಂಟ್ ಬೇಕಾಗುತ್ತೆ. ಅದೇ ರೀತಿ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇರಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇತ್ತು ನೀವು ಡೈರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಪ್ಪ ಅಂತಂದರೆ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ಒಂದು ಯೋಜನೆಯ ಮಾಹಿತಿ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡ್ಬಿಟ್ಟು ಆ, ಅರ್ಜಿಯನ್ನು ಸಲ್ಲಿಸಿ. ಸೊ ಯಾರಿಗೆ ಗೊತ್ತು, ನಿಮಗೂ ಕೂಡ ಲೋನ್ ಸಿಕ್ಕರು ಸಿಗ್ಬೋದು. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.